Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಸೌಗಂಧಿಕಾ ಪುಷ್ಪಹರಣ. ಪಾಂಡವರು ಅಲಕನಂದ ನದಿಯ ತೀರದಲ್ಲಿನ ಸೌಂದರ್ಯವನ್ನು ಕಂಡು ಬಹಳ ಸಂತಸಪಟ್ಟರು. ಹಿಮಾಲಯದ ತಪ್ಪಲಲ್ಲಿರುವಾಗ ಒಂದು ಸುಂದರ ಹೂವನ್ನು ದ್ರೌಪದಿ ನೋಡಿದಳು. ಅದರ ಸುವಾಸನೆಯನ್ನು ಕಂಡು ಭೀಮಸೇನನಿಗೆ ಇಂತಹ ಹೂವನ್ನು ತಂದು ಕೊಡುವಿರಾ, ಮಹಾರಾಜ ಧರ್ಮರಾಜನಿಗೆ ಕೊಡಬೇಕೆಂದಿದ್ದೇನೆ ಎಂದು ದ್ರೌಪದಿಯು ಹೇಳಿದಾಗ ಭೀಮನು ಸೌಗಂಧಿಕಾ ಪುಷ್ಪವನ್ನು ತರಲು ಹೊರಟನು. ಹೂವಿನ ಸುಗಂಧವನ್ನೇ ಅನುಭವಿಸುತ್ತಾ ಗಂಧಮಾದನ ಪರ್ವತಕ್ಕೆ ಬಂದನು. ಭೀಮನ ಗತಿಯನ್ನು ಕಂಡು ಆನೆ, ಸಿಂಹ, ಹುಲಿಗಳು ಹೆದರಿ ಓಡಿದವು. ಹೀಗೆ ಹೋಗುತ್ತಿರುವಾಗ ದಾರಿಯಲ್ಲಿ ಒಂದು ದೊಡ್ಡ ಬಾಳೆಯ ತೋಟ ಸಿಕ್ಕಿತು. ಅವನು ಅದರೊಳಗೆ ಆನೆಯಂತೆ ನುಗ್ಗಿದನು. ಅವನ ಅವಾಂತರದಿಂದ ಪಕ್ಷಿಗಳೆಲ್ಲ ಹೆದರಿ ಹಾರಿ ಹೋದವು. ಹನುಮಂತನೆಂಬ ದೊಡ್ಡ ವಾನರನು ಆಕಳಿಸಿ ತನ್ನ ಬಾಲವನ್ನು ಒಂದು ಸಾರಿ ಬಡಿದನು. ಆ ಮಹಾಶಬ್ದವನ್ನು ಕೇಳಿ ಭೀಮನಿಗೆ ರೋಮಾಂಚನವಾಯಿತು. ಭೀಮಸೇನನು ಅದನ್ನು ಅರಸಿ ಬಂದು ನೋಡಲು ಒಂದು ದೊಡ್ಡ ಅರಬಂಡೆಯ ಮೇಲೆ ಮಲಗಿದ್ದ ವಾನರನನ್ನು ನೋಡಿದನು. ಹನುಮಂತನು ಕಣ್ಣು ತೆರೆದು ನಿರ್ಲಕ್ಷ್ಯವಾಗಿ, ಅಯ್ಯ, ನಾನು ಆಲಸ್ಯದಿಂದ ನಿದ್ರಿಸುತ್ತಿದ್ದರೆ ಏಕೆ ಎಬ್ಬಿಸಿದೆ? ನೀನು ತಿಳಿದವನಾದ್ದರಿಂದ ಪ್ರಾಣಿಗಳಲ್ಲಿ ದಯೆ ತೋರಬೇಕು. ನಾವಂತೂ ಮೃಗಗಳು, ಧರ್ಮವನ್ನರಿಯೆವು. ತಿಳಿದ ಮನುಷ್ಯರು ದಯೆ ತೋರಬೇಕು. ಅದನ್ನು ಬಿಟ್ಟು ಅಲ್ಪ ಬುದ್ಧಿಯಿಂದ ನೀನು ಕಾಡಿನ ಪ್ರಾಣಿಗಳನ್ನೆಲ್ಲ ತೊಂದರೆ ಪಡಿಸುತ್ತಿದ್ದೀಯಲ್ಲ, ನೀನು ಯಾರು? ಮನುಷ್ಯ ಸಂಚಾರವಿಲ್ಲದ ಈ ಕಾಡಿಗೆ ಏಕೆ ಬಂದೆ? ಇಲ್ಲಿಂದ ಮುಂದೆ ಈ ಬೆಟ್ಟ ಕಡಿದು ಸಿದ್ಧಗತಿ ಇಲ್ಲದವರಿಗೆ ಹೋಗಲಾಗುವುದಿಲ್ಲ. ಆದ್ದರಿಂದ ಈ ಹಣ್ಣು ಹಂಪಲನ್ನು ತಿಂದು ಸುಧಾರಿಸಿಕೊಂಡು ಹಿಂತಿರುಗಿ ಹೋಗು. ನಿನ್ನಲ್ಲಿ ಕರುಣೆಯಿಂದಲೂ ಪ್ರೀತಿಯಿಂದಲೂ ಈ ಮಾತನ್ನು ಹೇಳುತ್ತಿದ್ದೇನೆ ಎಂದನು. ಭೀಮನು ಗರ್ವದಿಂದ, ನಾನು ಚಂದ್ರವಂಶದಲ್ಲಿ ಹುಟ್ಟಿದ ಕ್ಷತ್ರಿಯನು, ಕುಂತಿಯ ಹೊಟ್ಟೆಯಲ್ಲಿ ವಾಯುವಿನಿಂದ ಹುಟ್ಟಿದ ಪಾಂಡವನು, ನೀನು ಯಾರು ಎಂದು ಗರ್ವದಿಂದ ಕೇಳಲು ಭೀಮನ ಬಲೋನ್ಮತ್ತತೆಯನ್ನು ಬಾಹುಗರ್ವವನ್ನು ನೋಡಿ ಹನುಮಂತನು ಮನಸ್ಸಿನಲ್ಲಿಯೇ ನಕ್ಕು, ಅಯ್ಯ, ಪ್ರಸನ್ನನಾಗು, ನಾನು ಮುದುಕನು, ಏಳಲಾರೆ. ಆದ್ದರಿಂದ ನನ್ನ ಮೇಲೆ ಕನಿಕರ ತೋರಿ ಈ ಬಾಲವನ್ನು ಅತ್ತಲಾಗಿ ಇಟ್ಟು ನೀನು ಮುಂದೆ ಹೋಗು ಎಂದನು. ಭೀಮನು ಅದನ್ನು ಎತ್ತುವುದಕ್ಕೆ ಹೋಗಲು ಆ ಬಾಲವನ್ನು ಅಲ್ಲಾಡಿಸುವುದಕ್ಕೂ ಸಹ ಭೀಮನಿಂದ ಆಗಲಿಲ್ಲ.
ಎರಡೂ ಕೈಗಳಿಂದಲೂ ಎತ್ತಿದನು. ಆದರೂ ಆಗಲಿಲ್ಲ. ಮೈಯೆಲ್ಲ ಬೆವರಿ ಹೋಯಿತು. ಆದರೂ ಬಾಲ ಮಾತ್ರ ಸರಿಸಲಾಗಲಿಲ್ಲ. ಆಗ ಭೀಮನು ನಾಚಿಕೆಯಿಂದ ಕಪಿಯ ಹತ್ತಿರ ತಲೆ ತಗ್ಗಿಸಿ ನಿಂತು ಕೈ ಮುಗಿದು, ಕಪಿಶ್ರೇಷ್ಠ, ಪ್ರಸನ್ನನಾಗು, ನಾನು ಆಡಿದ ದುರ್ಭಾಷೆಯನ್ನು ಕ್ಷಮಿಸು. ನೀನು ಸಿದ್ಧನೋ ಯಕ್ಷನೋ ದೇವತೆಯೋ, ಈ ವಾನರ ರೂಪಿನಲ್ಲಿರುವ ನೀನು ಯಾರು ಎಂದು ಕೇಳಿದನು. ಹನುಮಂತನು, ಅಯ್ಯ ಪಾಂಡುಕುಮಾರ, ನಾನು ರಾಮಾವತಾರದಲ್ಲಿರುವ ಹನುಮಂತನು. ರಾಮನು ನೆಲೆಯಾಗಿ ನಿಂತಾಗ ನಾನು ರಾಮಕಥೆಯು ಪ್ರಪಂಚದಲ್ಲಿ ಇರುವ ತನಕ ಜೀವಿಸಿರಬೇಕೆಂದು ರಾಮನು ವರ ಕೊಟ್ಟನು. ಇಲ್ಲಿ ಅಪ್ಸರೆಯರು ಗಂಧರ್ವರು ಅವನ ಚರಿತ್ರೆಯನ್ನು ಸದಾ ಗಾನ ಮಾಡುತ್ತಿರುತ್ತಾರೆ. ಅದನ್ನು ಕೇಳುತ್ತಾ ನಾನು ಸುಖವಾಗಿದ್ದೇನೆ. ದಾರಿಯಲ್ಲಿ ಮನುಷ್ಯರು ಹೋಗಲು ಅಸಾಧ್ಯ. ಯಾರಾದರೂ ನಿನಗೆ ಶಾಪ ಕೊಟ್ಟಾರು ಅಥವಾ ತೊಂದರೆ ಪಡಿಸಿಯಾರು ಎಂದು ನಿನ್ನನ್ನು ನಾನು ತಡೆದೆ. ನೀನು ಹುಡುಕಿಕೊಂಡು ಬಂದ ಸರೋವರವು ಇಲ್ಲಿಯೇ ಹತ್ತಿರದಲ್ಲಿದೆ ಎಂದನು. ಭೀಮನು ಕೂಡಲೇ ಅಣ್ಣನಿಗೆ ನಮಸ್ಕಾರ ಮಾಡಿ, ಆರ್ಯ, ನಿನ್ನನ್ನು ನೋಡಿದ್ದರಿಂದ ನಾನು ಧನ್ಯನಾದೆ. ನಿನ್ನ ದರ್ಶನವಾದದ್ದು ಒಂದು ದೊಡ್ಡ ಅನುಗ್ರಹ. ನೀನು ಸಾಗರವನ್ನು ದಾಟಿದಾಗ ಯಾವ ರೂಪವೂ ಇತ್ತೋ ಅದನ್ನು ನೋಡಬೇಕೆಂದು ನನಗೆ ತುಂಬ ಆಸೆಯಾಗಿದೆ ಎಂದನು. ಹನುಮಂತನು, ಈಗ ಇನ್ನೇನು ಕಲಿಯುಗ ಬರುವುದರಲ್ಲಿದೆ, ಆದ್ದರಿಂದ ಆ ರೂಪವನ್ನು ನೋಡುವುದು ಕಷ್ಟ ಎಂದು ಹೇಳಿದರೂ ಕೇಳದೆ ಮತ್ತೆ ಮತ್ತೆ ಪ್ರಾರ್ಥಿಸಿದ್ದರಿಂದ ತನ್ನ ಆಗಿನ ರೂಪವನ್ನು ತೋರಿಸಬೇಕಾಯಿತು. ಅವನ ಆ ತೇಜೋಮಯವಾದ ಅದ್ಭುತಾಕಾರವನ್ನು ನೋಡಿ ಭೀಮನು ಬೆರಗುವಟ್ಟು ಹೋದನು. ಹನುಮಂತನು ಮೊದಲಿನ ರೂಪವನ್ನೇ ಧರಿಸಿ ಭೀಮನನ್ನು ಆಲಂಘಿಸಲು ಅವನ ಮೈನೋವೆಲ್ಲ ಹೋಗಿ ಆಯಾಸವು ಪರಿಹಾರವಾಯಿತು. ಅನಂತರ ಅವನು ತೋರಿಸಿದ ದಾರಿಯಲ್ಲಿಯೇ ಮುಂದುವರಿದ ಭೀಮನು ಅನೇಕ ರಾಕ್ಷಸರು ಕಾವಲಿದ್ದ ಸುಂದರವಾದ ಸೌಗಂಧಿಕಾ ಸರೋವರವನ್ನು ಕಂಡನು. ಅದು ಕುಬೇರನ ಅರಮನೆಯ ಹತ್ತಿರದ ಗಿರಿನಿರ್ಝರದಿಂದ ಆಗಿತ್ತು. ಅದರ ಸುತ್ತ ವಿವಿಧ ಗಿಡಮರ ಬಳ್ಳಿಗಳು ಬೆಳೆದು ದಟ್ಟವಾದ ನೆರಳಿನಲ್ಲಿ ಅದನ್ನು ತಂಪಾಗಿ ಇಟ್ಟಿದ್ದವು. ಅದರಲ್ಲಿ ಹಳದಿಯ ಕಮಲಗಳು ತುಂಬಿ ಅದನ್ನು ಕನಕ ಪುಷ್ಕರವೆನ್ನುವಂತೆ ಮಾಡಿದ್ದವು. ಆ ಕಮಲಗಳ ಸುಗಂಧ ಎಲ್ಲೆಲ್ಲಿಯೂ ಆವರಿಸಿಕೊಂಡಿತ್ತು. ಆ ಕೊಳಕ್ಕೆ ಭೀಮನು ನಿರ್ಭಯನಾಗಿ ಹೋಗುತ್ತಿರಲು ಅದನ್ನು ಕಂಡು ಕಾವಲಿನ ರಾಕ್ಷಸರು, ಅಯ್ಯ, ನೀನು ಯಾರು? ನಾರು ಮಡಿಯುಟ್ಟು ಮುನಿವೇಷಧಾರಿಯಾಗಿರುವೆ, ಆದರೆ ತೇಜಶಾಲಿಯಾಗಿ ಕಾಣುವೆ. ಆದ್ದರಿಂದ ಇಲ್ಲಿ ಏಕೆ ಬಂದಿರುವೆ ತಿಳಿಸು ಎಂದು ಕೇಳಿದರು.
ಅವನು ತನ್ನ ವೃತ್ತಾಂತವನ್ನು ತಿಳಿಸಿದನು. ರಾಕ್ಷಸರು, ಅಯ್ಯ, ಇದು ಕುಬೇರನ ಕ್ರೀಡಾ ಪ್ರದೇಶ, ಮನುಷ್ಯರು ಇಲ್ಲಿ ಬರಲಾಗದು. ದೇವತೆಗಳು, ದೇವರ್ಷಿಗಳು, ಯಕ್ಷರೂ ಕೂಡ ಇಲ್ಲಿ ಬಂದರೆ ಕುಬೇರನ ಅಪ್ಪಣೆಯಿಂದಲೇ ಇಲ್ಲಿ ನೀರು ಕುಡಿಯುವರು, ವಿಹಾರ ಮಾಡುವರು. ಅಂಥದ್ದರಲ್ಲಿ ನೀನು ಕುಬೇರನನ್ನು ಅಲಕ್ಷ್ಯ ಮಾಡಿ ಗಂಡಾಗುಂಡೆಯಾಗಿ ಹೂಗಳನ್ನು ತೆಗೆದುಕೊಂಡು ಹೋಗಬೇಕೆನ್ನುವೆ ಎಂದರು. ಭೀಮನು, ಕುಬೇರನು ಇಲ್ಲೆಲ್ಲಿಯೂ ಕಾಣುವುದಿಲ್ಲ, ಕಂಡರೂ ಅವನನ್ನು ನಾನು ಯಾಚಿಸುವುದಿಲ್ಲ. ಯಾಚನೆ ಮಾಡುವುದು ಕ್ಷತ್ರಿಯರಿಗೆ ಬಂದಿದ್ದಲ್ಲ. ಅಲ್ಲದೆ ಕೊಳವು ಪರ್ವತದ ನಿರ್ಝರದಿಂದ ಆಗಿದೆ, ಇದೇನು ಕುಬೇರನ ಮನೆಗೆ ಸೇರಿಲ್ಲ. ಆದ್ದರಿಂದ ಕುಬೇರನಿಗೆ ಹೇಗೋ ಹಾಗೆ ಇದು ಮಿಕ್ಕವರಿಗೂ ಸೇರಿದ್ದು. ಇಂಥ ವಿಷಯಗಳಲ್ಲಿ ಯಾರನ್ನು ಯಾರು ಬೇಡಿಕೊಳ್ಳುತ್ತಾರೆ ಎಂದು ಕೊಳದೊಳಕ್ಕೆ ಇಳಿದನು. ರಾಕ್ಷಸರು ಬೇಡವೆಂದು ತಡೆದರು. ಆಯುಧಗಳನ್ನೆತ್ತಿ ಅಟ್ಟಿಸಿಕೊಂಡು ಬಂದರು. ಭೀಮನು ಅವರನ್ನೆಲ್ಲ ತಡೆದು ಗದೆಯಿಂದ ನೂರಾರು ಜನರನ್ನು ಕೊಂದನು. ಮಿಕ್ಕವರು ಕೈಲಾಸಗಿರಿಯ ಕಡೆಗೆ ಓಡಿದರು. ಆಗ ಭೀಮನು ನಿಶ್ಚಿಂತೆಯಾಗಿ ಕೊಳದಲ್ಲಿ ಇಳಿದು ತನಗೆ ಬೇಕಾದಷ್ಟು ಒಳ್ಳೆಯ ಕಮಲಗಳನ್ನು ಕಿತ್ತುಕೊಂಡು ನೀರು ಕುಡಿದನು. ಅಮೃತದಂತಿದ್ದ ಆ ನೀರನ್ನು ಕುಡಿದ ಮೇಲೆ ಅವನಿಗೆ ಹೊಸ ಉತ್ಸಾಹ ಬಲಗಳು ಬಂದಂತಾಯಿತು. ಓಡಿಹೋದ ಕೆಲವು ರಾಕ್ಷಸರು ಕುಬೇರನಲ್ಲಿ ದೂರು ಹೇಳಿದರು. ಅವನು ನಕ್ಕು, ಕುಯ್ದುಕೊಂಡು ಹೋಗಲಿ ಬಿಡಿ, ದ್ರೌಪದಿಗೆ ಕೊಡುವುದಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದಾನೆ, ಅದೆಲ್ಲವೂ ನನಗೆ ಗೊತ್ತು ಎಂದು ಬಿಟ್ಟನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.